ಸುಂದರಿ, ನಿನ್ನ ತಂದೆಯವರು ನಿನ್ನನ್ನು ನನಗೆ ವಿವಾಹ ಮಾಡಿಕೊಡಲು ಒಪ್ಪಲಿಲ್ಲ. ನೀನು ನನ್ನ ಪ್ರೇಮ ಯಾಚನೆಯನ್ನು ಪುರಸ್ಕರಿಸಲಿಲ್ಲ. ಆದರೆ ಈ ಸಾಂಬ ನಿನ್ನನ್ನು ವರಿಸದೇ ಬಿಡುವುದಿಲ್ಲ. ನನಗಿರುವುದು ಒಂದೇ ದಾರಿ, ನೀನು ನನ್ನನ್ನು ವರಿಸಬೇಕು. ಇಲ್ಲವಾದರೆ ನಾನೇ ನಿನ್ನನ್ನು ವಶಪಡಿಸಿಕೊಳ್ಳಬೇಕು. ವೇದವತಿ, ನಾನು ಸಾಂಬ ಬಂದಿದ್ದೇನೆ. ಆ, ನಿನ್ನ ರೂಪ ಲಾವಣ್ಯಕ್ಕೆ ಹುಚ್ಚೆದ್ದು ಮತ್ತೆ ಬಂದಿದ್ದೇನೆ. ನೀನು ನಿನ್ನ ಸಂಪ್ರದಾಯ ಸಂಸ್ಕೃತಿ ಎಂದು ಹೇಳಿದ್ದಕ್ಕೆ ನನ್ನ ಪ್ರಸ್ತಾಪವನ್ನು ನಿನ್ನ ತಂದೆಯವರಲ್ಲಿ ಹೇಳಿದೆನು. ಅವರು ನಿರಾಕರಿಸದೆ ಸಂತೋಷ ವ್ಯಕ್ತಪಡಿಸಿದರು. ನೀನು ಒಪ್ಪಿಗೆ ಇತ್ತರೆ ವಿವಾಹ ಮಾಡಿಕೊಡುವುದಾಗಿ ಹೇಳಿದ್ದಾರೆ. ಈಗ ಬೇಕಾಗಿರುವುದು ನಿನ್ನ ಒಪ್ಪಿಗೆ ಮಾತ್ರ. ಸುಂದರಿ, ಸುಂದರಿ, ಈ ಜಗತ್ತಿನಲ್ಲಿ ಯಾವ ಪುರುಷನೂ ನೀಡದಂತಹ ಸಂತೋಷವನ್ನು ನಾನು ನಿನಗೆ ನೀಡುತ್ತೇನೆ. ನನ್ನ ಉಸಿರಿರುವ ತನಕ ಯಾವ ಹೆಣ್ಣನ್ನು ನನ್ನ ಕಣ್ಣಲ್ಲಿ ನೋಡದೆ ನನ್ನ ಕಣ್ಣಲ್ಲಿ ನಿನ್ನ ಪ್ರೇಮವುಳ್ಳವನಾಗಿರುತ್ತೇನೆ. ನೀನು ಅಪೇಕ್ಷೆ ಪಟ್ಟು ಏನನ್ನೇ ಬೇಡಿದರೂ ಅದು ಈರೇಳು ಭುವನದಲ್ಲಿದ್ದರೂ ನನ್ನ ಪರಾಕ್ರಮದಿಂದ ತಂದು ಕೊಡುತ್ತೇನೆ. ಇಲ್ಲವಾದಲ್ಲಿ ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ತಂದು ಕೊಡುತ್ತೇನೆ. ನನ್ನನ್ನು ವರಿಸು ಸುಂದರಿ, ನನ್ನನ್ನು ವರಿಸುವ ಕೃಪೆ ಮಾಡು.
ಎಲೆ ಪುರುಷನೇ, ನಿನ್ನ ದುಷ್ಟ ಕೋರಿಕೆಯನ್ನು ನನ್ನ ತಂದೆಯವರು ಯಾವುದೇ ಕಾರಣಕ್ಕೂ ಸಮ್ಮತಿಸುವುದಿಲ್ಲ ಎಂದು ನನಗೆ ತಿಳಿದಿದೆ. ನಿನ್ನಲ್ಲಿ, ನಿನ್ನ ಸಂಸ್ಕೃತಿಯಲ್ಲಿ ಸಜ್ಜನಿಕೆ ಇಲ್ಲ, ಜೊತೆಗೆ ಸತ್ಯವೂ ಇಲ್ಲ ಎನ್ನುವುದು ನಿನ್ನ ಮಾತುಗಳಿಂದ ನನಗೆ ಅರಿವಾಗಿದೆ. ನೀನು ಸಾವಿರ ಜನ್ಮವೆತ್ತಿ ಬಂದರೂ ನನ್ನಂತಹ ಹೆಣ್ಣಿನ ಪ್ರೀತಿಯನ್ನು ಪಡೆಯಲಾರೆ, ಕ್ಷಣ ಮಾತ್ರವೂ ಯಶಸ್ಸನ್ನು ಪಡೆಯಲಾರೆ. ಆದುದರಿಂದ ಈ ಕ್ಷಣವೇ ನೀನು ಇಲ್ಲಿಂದ ಹೊರಟು ಹೋಗು. ನನಗೆ ಈ ರೀತಿ ತೊಂದರೆ ಕೊಡುತ್ತಿರುವುದು ನನ್ನ ತಂದೆಗೆ ಗೊತ್ತಾದರೆ ಅವರ ಕೋಪಕ್ಕೆ ತುತ್ತಾಗುತ್ತೀಯ, ಎಚ್ಚರಿಕೆ.
ಹೇಯ್!